ಒಂದು ನಾವೊಂದು ಯೋಚನೆ ಇಟ್ಕೊಂಡಿದ್ದೀವಿ, ಸುಮಾರು ಏಳು ಲಕ್ಷ ಟನ್ ಕಾಫಿಯನ್ನು ಬೆಳಿಬೇಕು ಭಾರತದಲ್ಲಿ ಎರಡು ಸಾವಿರದ ನಲವತ್ತೇಳರಲ್ಲಿ ಒಳಗೆ. ಆ ಗುರಿಯನ್ನು ಇಟ್ಕೊಂಡಾಗ ನಾವು ಎಕ್ಸ್ಪಾನ್ಷನ್ ಅಂದರೆ ಏರಿಯಾ ಎಕ್ಸ್ಪಾನ್ಷನ್, ಬೇರೆ ಬೇರೆ ಪ್ರದೇಶಗಳಲ್ಲಿ ಹೋಗಿ ಕಾಫಿಯನ್ನು ಬೆಳಿತೀವಿ. ಒಟ್ಟು ದೇಶದಲ್ಲಿ ಹತ್ತು ರಾಜ್ಯಗಳಲ್ಲಿ ಕಾಫಿಯನ್ನು ಬೆಳೀತಾ ಇದ್ದೀವಿ. ಅದರಲ್ಲಿ ಇತ್ತೀಚೆಗೆ ಈಗ ಒರಿಸ್ಸಾದಲ್ಲಿ ಸುಮಾರು ಒಂದು ಲಕ್ಷ ಎಕರೆಯನ್ನು ಸರ್ಕಾರ ಕೊಡ್ತಾ ಇದೆ, ಅಲ್ಲಿ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ. ಅದೇ ರೀತಿ ದಕ್ಷಿಣ ಕನ್ನಡ ನಮ್ಮ ಪಕ್ಕದ ಜಿಲ್ಲೆ. ಸೊ ನಮಗೆ ಮತ್ತು ದಕ್ಷಿಣ ಕನ್ನಡದ ಜಿಲ್ಲೆಗೆ ಒಂದು ಹವಾಮಾನದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಂಡರೂ ನೆರಳಿನ ಆಶ್ರಯದಲ್ಲಿ ಕಾಫಿಯನ್ನು ಬೆಳಿಬೋದು ಅನ್ನೋದು ಒಂದು ಒಂದು ನಿಖರವಾಗಿ ಹೇಳ್ಬೋದು. ಆದರೆ ಯಾವ ಯಾವ ನೆರಳುಗಳನ್ನು ಉಪಯೋಗಿಸ್ಕೊಂಡು ಮಲ್ಟಿ ಕ್ರಾಪ್ ಪ್ಯಾಟರ್ನ್ ಅಂದರೆ ಕಾಫಿಯನ್ನೇ ಒಂದೇ ನಂಬೋದಲ್ಲ, ಅದರಲ್ಲಿ ಹಣ್ಣು ಬೆಳೆಗಳನ್ನು ಬೆಳೆದು ಅದು ಒಂದು ಲಾಭದಾಯಕ ಆಗಬೇಕು. ಯಾಕೆಂದರೆ ಅಡಿಕೆ ಇವತ್ತು ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ, ಹಳದಿ ರೋಗ. ಆ ದೃಷ್ಟಿಯಲ್ಲಿ ಯೋಚನೆ ಮಾಡಿದಾಗ ನಾವು ಯಾವ್ದಾದ್ರು ಹಣ್ಣಿನ ಬೆಳೆಯೊಂದಿಗೆ, ಯಾಕೆಂದರೆ ಮುಂದಿನ ದಿವಸಗಳಲ್ಲಿ ಕಾಫಿಯನ್ನು ಮಾರ್ಕೆಟ್ ಮಾಡಬೇಕು ಅಂತಾದರೆ ಮರಗಳಿನ ಆಶ್ರಯದಲ್ಲಿ ಮಾತ್ರ ಬೆಳೆದ್ರೆ ಅದಕ್ಕೆ ಮಾರ್ಕೆಟ್. ಆ ದಿಕ್ಕಿನಲ್ಲಿ ಇ ಯು ಡಿ ಆರ್ ಅಂತ ಹೊಸ ಒಂದು ಕಾನೂನು ಬರ್ತಾ ಇದೆ. ಅದು ಯುರೋಪ್ ದೇಶ ಇಪ್ಪತ್ತ ಏಳು ದೇಶಗಳು ಸೇರಿ ಒಂದು ಒಕ್ಕೂಟ ಆಗಿ ಮರಗಳು ಈ ಸಂಖ್ಯೆಗಳು ಕಡಿಮೆ ಆಗದ ರೀತಿಯಲ್ಲಿ ಕಾಫಿಯನ್ನು ಎಕ್ಸ್ಪೋರ್ಟ್ ಮಾಡಿ ಮಾತ್ರ ಅವ್ರು ಬೈ ಮಾಡ್ತಾರೆ. ಆ ದೃಷ್ಟಿಯಲ್ಲಿ ಸಮಗ್ರವಾದ ಒಂದು ಸಣ್ಣ ಅಧ್ಯಯನ ಆಗಬೇಕು. ಯಾಕೆಂದರೆ ಕಾಫಿ ಬೋರ್ಡ್ ಮತ್ತು ನಮ್ಮ ವಿಸ್ತರಣಾ ಇರ್ಬೋದು ಅಥವಾ ನಮ್ಮ ರಿಸರ್ಚ್ ಇರ್ಬೋದು, ಆ ದಿಕ್ಕಿನಲ್ಲಿ ಈಗಾಗಲೇ ಸುಮಾರು ವರ್ಷದಿಂದ ಕೆಲಸಗಳನ್ನು ಮಾಡ್ತಿದ್ದಾರೆ. ಅವ್ರು ಬರ್ತಾ ಇದ್ದಾರೆ, ಮತ್ತು ಇಲ್ಲಿಯ ಬೆಳೆಗಾರರು ನಮ್ಮ ರಿಸರ್ಚ್ ಸೆಂಟ್ರಿಗೆ ಬಂದು ಅನೇಕ ಮಾಹಿತಿಗಳನ್ನು ತೆಗೆದುಕೊಳ್ತಿದ್ದಾರೆ. ಆದರೆ ಲಾಭದಾಯಕವಾಗಿ ಹೇಗೆ ಕೃಷಿಯನ್ನು ಮಾಡಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್. ಯಾಕಂದರೆ ಕಾಫಿ ಬೆಳೆಯೋದಕ್ಕಾಗಿ ಬೆಳಿಬಾರ್ದು ಅಥವಾ ಬೆಲೆ ಇರೋದಕ್ಕೆ ಬೆಳಿಬಾರ್ದು. ಬೆಳೆಯನ್ನು ಹೇಗೆ ಸಮರ್ಪಕವಾಗಿ ನಾವು ಅದನ್ನು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡಿ ಪೋಷಕಾಂಶಗಳನ್ನು ಕೊಟ್ಟು ಬೆಳಿಬೋದು ಅಂತ. ಅದಕ್ಕೆ ಇವತ್ತು ಒಂದು ತಾಂತ್ರಿಕ ತರಬೇತಿಗಳನ್ನು ಜೋಡಿಸಿದ್ದಾರೆ ಸಂಸದರು. ಅಂದರೆ ಒಂದು ಕಾಫಿ ಮಂಡಳಿ ಹೇಗಿರುತ್ತೆ, ಆಡಳಿತಾತ್ಮಕ ಮಾಡಿದರೆ ಒಂದು ಸಂಸ್ಥೆ ವೈಜ್ಞಾನಿಕವಾಗಿ ಟೆಕ್ನಿಕಲ್ ರಿಪೋರ್ಟ್ಗಳನ್ನು ಕೊಡುತ್ತೆ, ಜೊತೆಗೆ ಕಾಫಿ ಮಂಡಳಿ ಅವ್ರ ಜೊತೆ ಇರುತ್ತೆ. ಈ ದಿಕ್ಕಿನಲ್ಲಿ ನಾವು ಕ್ಲೈಮೇಟ್ ರೆಸಿಲೆಂಟ್ ವೆರೈಟಿಗಳನ್ನು, ಅಂದರೆ ಈ ಹವಾಮಾನ ವ್ಯತ್ಯಾಸದಲ್ಲಿ ಬದಲಾವಣೆಗಳನ್ನು ಕಾಣುವ ಈ ಸಂದರ್ಭದಲ್ಲಿ ಹೊಸ ವೆರೈಟಿಗಳನ್ನು ನಾವು ರಿಲೀಸ್ ಮಾಡಬೇಕು. ಅದಕ್ಕೆ ಅಧ್ಯಯನಗಳನ್ನು ನಾವು ಮಡಿಕೇರಿಯ ಸಾರಿ ಚೆಟ್ಟಳ್ಳಿಯ ಸಂಶೋಧನಾ ಕೇಂದ್ರದಲ್ಲಿ ಆಲ್ರೆಡಿ ಪ್ರಾರಂಭ ಮಾಡಿದ್ದೀವಿ. ಅದು ಬಹುಶಃ ಆ ರಿಸರ್ಚು ದಕ್ಷಿಣ ಕನ್ನಡಕ್ಕೆ ಪೂರಕವಾಗಿರುತ್ತೆ ಆ ರಿಸರ್ಚ್ ಔಟ್ಪುಟ್. ಯಾಕೆಂದರೆ ಟೆಂಪ್ರೇಚರ್ ಜಾಸ್ತಿ ಆದಾಗ ಇಲ್ಲಿ ಯಾವ ವೆರೈಟಿಗಳನ್ನು ಬೆಳಿಬೋದು, ಇಲ್ಲಿ ಹೇಗೆ ಲಾಭದಾಯಕ ಮಾಡ್ಕೊಳ್ಬೋದು ಅನ್ನೋದು, ಮತ್ತು ಡಿಸೀಸ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟು. ಆ ಆ ಕೀಟ ನಿರ್ವಹಣೆಗಳನ್ನು ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕಾಗುತ್ತೆ. ಆ ದಿಕ್ಕಿನಲ್ಲೂ ಕಾಫಿ ಮಂಡಳಿ ಕೆಲಸ ಮಾಡ್ತಾ ಇದೆ. ನಮ್ಮ ಉದ್ದೇಶ ಏನಂದರೆ ಇಲ್ಲಿ ಸಣ್ಣ ಸಣ್ಣ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ ಕಂಪನಿಗಳನ್ನು ಮಾಡಿದರೆ ನಾವು ಎಪ್ಪತ್ತು ಪರ್ಸೆಂಟ್ ಸಬ್ಸಿಡಿಗಳನ್ನು ಕೊಡ್ತೀವಿ.
ಕಾಫಿ ಮಂಡಳಿ ಅಂದರೆ ಕಾಫಿಗೆ ಸೀಮಿತವಾಗಿ ಮಾಡಬೇಕು. ಸುಮಾರು ಎಲ್ಲ ಎಫ್ ಪಿ ಒಗಳಲ್ಲಿ ಮುನ್ನೂರು ಸಂಖ್ಯೆ ಇರಬೇಕು ಅಂತ, ಬಟ್ ಕಾಫಿ ಮಂಡಳಿ ನಾವು ತೀರ್ಮಾನ ಮಾಡಿದ್ದೀವಿ ನೂರು ಜನ ಕಾಫಿ ಬೆಳೆಗಾರರಿದ್ದರೆ ಒಂದು ಎಫ್ ಪಿ ಒನ ಒಂದು ಕಂಪನಿಯನ್ನು ಪ್ರಾರಂಭ ಮಾಡೋದು. ಒಂದು ಕಂಪನಿಯನ್ನು ಪ್ರಾರಂಭ ಮಾಡಿದ್ರೆ ಏನಾಗುತ್ತೆ ಅಂದರೆ, ಫ್ರಮ್ ಏನು ಮಣ್ಣಿನಿಂದ ಹಿಡಿದು ಮಾರುಕಟ್ಟೆವರೆಗೂ ನಾವು ಅವರಿಗೆ ಹಲವಾರು ಸಲಹೆಗಳನ್ನು, ಸಹಕಾರವನ್ನು ನೀಡ್ಬೋದು. ಮತ್ತು ಆ ಮಾರುಕಟ್ಟೆ ಮಾಡೋದಕ್ಕೆ ಸಹಕಾರ ಆಗುತ್ತೆ, ಮತ್ತು ರೈತರಿಗೂ ಒಳ್ಳೆಯ ಟೆಕ್ನಿಕಲ್ ಸಪೋರ್ಟ್ ಸಿಗುತ್ತೆ. ಆ ದೃಷ್ಟಿಯಲ್ಲಿ ಇಲ್ಲಿಯ ಸ್ಥಳೀಯ ರೈತರು ಅದು ಹೆಚ್ಚು ಒಲವನ್ನು ಇಟ್ಕೊಂಡು ಒಂದು ಎಫ್ ಪಿ ಒಗಳನ್ನು ಮಾಡಿದರೆ ಅದು ಹೆಚ್ಚು ಪರಿಣಾಮಕಾರಿಯಾಗಿ ನಮಗೆ ನಮಗೆ ಒಂದು ಕನೆಕ್ಟಿಂಗ್ ಪಾಯಿಂಟ್ ಆಗುತ್ತೆ. ಸುಮ್ಮನೆ ಎಲ್ಲೆಲ್ಲ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ. ಆ ಎಫ್ ಪಿ ಒ ಒಳಗಡೆ ಕೆಲಸ ಮಾಡ್ತಾ ಆ ಎಫ್ ಪಿ ಒಗಳು ಮತ್ತೆ ಹತ್ತು ಇಪ್ಪತ್ತು ಎಷ್ಟಾರು ಆದರೆ ನಮಗೆ ಆ ದಿಕ್ಕಿನಲ್ಲಿ ಕೆಲಸ ಮಾಡೋದು ಸುಲಭ ಆಗುತ್ತೆ. ಹಾಗಾಗಿ ಒಟ್ಟಾರೆ ವಿಸ್ತರಣೆಗಿಂತ ಒಂದು ಸಾಮೂಹಿಕವಾಗಿ ಎಲ್ಲರೂ ಬಂದು ನಮಗೆ ಈ ಕೃಷಿಯಲ್ಲಿ ತೊಡಗಿಸ್ಕೊಳ್ಬೇಕು, ಈ ಕೃಷಿಯಲ್ಲಿ ತಂತ್ರಜ್ಞಾನ ಬೇಕು, ಮತ್ತು ಆ ತಂತ್ರಜ್ಞಾನ ಸಾಮೂಹಿಕ ಕೊಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ಈಗ ದಕ್ಷಿಣ ಕನ್ನಡ ಅಂದರೆ ಎಲ್ಲ ಪ್ಯಾಚಸ್ಗಳಲ್ಲಿ ಕಾಫಿ ಬೆಳೀತಾರೆ, ಎಲ್ಲರೂ ಬೆಳೆಯಲ್ಲ. ಆದರೆ ಚಿಕ್ಕಮಗಳೂರು, ಕೊಡಗು ಮತ್ತು ಹಾಸನ ಜಿಲ್ಲೆಯಲ್ಲಿ ಒಟ್ಟಾರೆ ಎಲ್ಲರೂ ಕಾಫಿ ಬೆಳೀತಾರೆ. ಹಾಗಾಗಿ ನಮಗೆ ಅದನ್ನು ಮ್ಯಾನೇಜ್ಮೆಂಟು ಮತ್ತು ಟೆಕ್ನಿಕಲ್ ನೋವು ಇದನ್ನೆಲ್ಲ ಕೊಡೋದಕ್ಕೆ ತಾಂತ್ರಿಕ ತರಬೇತಿಗಳನ್ನು ಸುಲಭ ಆಗುತ್ತೆ. ಮಣ್ಣು ಟೆಸ್ಟ್ ಇರ್ಬೋದು ಎಲ್ಲವೂ. ಆದರೆ ಇಲ್ಲಿ ಈ ಎಫ್ ಪಿ ಒಗಳ ಮುಖಾಂತರ ಮಾಡಿದರೆ ನಮಗೆ ಅನುಕೂಲ ಮತ್ತು ಇಲ್ಲಿಯ ಬೆಳೆಗಾರರಿಗೂ ಹೆಚ್ಚು ಅನುಕೂಲ ಆಗುತ್ತೆ ನನ್ನ ನಾನು ಪಾಸಿಟಿವ್ ಪತ್ರಕರ್ತ.
ಅಲ್ಲ, ಈಗ ನಾವು
ಯಾಕೆಂದ್ರೆ ಯಾವುದನ್ನು ಅಧ್ಯಯನ ಮಾಡದಲ್ಲಿ ಹೇಳಕ್ಕಾಗಲ್ಲ. ಒಂದು ಕಾಫಿಯನ್ನ ರಿಲೀಸ್ ಮಾಡಬೇಕು ಅಂದ್ರೆ ಒಂದು ವೆರೈಟಿನ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಬೇಕು. ಮೂರು ವರ್ಷ ಆದ್ರೂ ನಾವು ಹದಿಮೂರು ವೆರೈಟಿಗಳನ್ನು ಮಾತ್ರ ಕಾಫಿನ ರಿಲೀಸ್ ಮಾಡಿದ್ವಿ. ಯಾಕೆ ಅಂದ್ರೆ ಯಾವುದನ್ನು ದಿಢೀರಾಗಿ ಮಾಡೋಕ್ಕಾಗಲ್ಲ, ಅದು ರೈತರ ಮೇಲೆ ಹೊರೆ ಬೀಳುತ್ತೆ. ರೈತರಿಗೆ ಏನಾದ್ರು ಸಮಸ್ಯೆ ಆದ್ರೆ ಯಾರು ಜವಾಬ್ದಾರ ಆಗ್ತಾರೆ? ಹಾಗಿದ್ದಾಗ ನಾವು ಅಧ್ಯಯನ ಮಾಡದಲ್ಲಿ ಯಾವುದನ್ನು ಹೇಳಕ್ಕಾಗಲ್ಲ. ಆದ್ರೆ ನನಗೆ ನಂಬಿಕೆ ಇದೆ, ನಾವು ಈಗ ಎಲ್ಲೆಲ್ಲೋ ಹೋಗಿ ಕಾಫಿ ಬೆಳಿತಿದ್ದೀವಿ, ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ಬೆಳೆಸೋಕ್ಕೇನು ತೊಂದರೆ ಇಲ್ಲ. ಆದ್ರೆ ಸ್ವಲ್ಪ ಸಂಖ್ಯೆನೂ ಜಾಸ್ತಿ ಆಗಿ, ನಾನು ಅದಕ್ಕೆ ಹೇಳಿದ್ದು ಎಫ್ ಪಿ ಒಗಳ ಮುಖಾಂತರ ಬಂದು ಒಂದು ಸ್ಟಾರ್ಟ್ ಆದ್ರೆ ನಾವು ಅಲ್ಲಿಗೆ ಗ್ರ್ಯಾಂಟ್ ಕೊಡ್ಲೇಬೇಕಾ? ಕಾಫಿ ಎಫ್ ಪಿ ಒ ಮಾಡಿದ ತಕ್ಷಣ ನೀವು ನೂರು ಜನ ಎಫ್ ಪಿ ಒ ಮಾಡ್ಬೇಕು ಅಂತ ನಾನು ಹೇಳಿದೆ.
ಅದು ಅದು ಹೇಗೆ ಅದರ ಕ್ರಮ ಹೇಗೆ? ಸರಿ,
ನೂರು ಜನ ಸಂಖ್ಯೆ ಕಾಫಿ ಬೆಳೆಗಾರರು ಒಟ್ಟಿಗೆ ಆಗ್ಬೇಕು.
ಆ ನೀವು ಅಸಿಸ್ಟೆನ್ಸ್ ಕೊಡಬೇಕಿದ್ರೆ ಅಥವಾ ನೆರವು ಕೊಡಬೇಕಿದ್ರೆ ನಿಮ್ಮ ವ್ಯಾಪ್ತಿಯಲ್ಲಿ ತಗೊಳ್ಬೇಕಲ್ಲ.
ಒಂದು ಹಾ
ಈ ವ್ಯಾಪ್ತಿಯಲ್ಲಿ ಬಿಡಿದ್ರೆ ನಮ್ಮ ವ್ಯಾಪ್ತಿಯಲ್ಲಿ.
ಇಲ್ಲಿ ನೀವು ಕಾಫಿಯ ಎಫ್ ಪಿ ಒ ಮಾಡಿದ್ರೆ ನಾವು ವ್ಯಾಪ್ತಿನ ಕನ್ಸಿಡರ್ ಮಾಡೇ ಮಾಡ್ತೀವಿ.
ಹಾ, ಹಾಗೆ.
ಕಾಫಿಯ ಎಫ್ ಪಿ ಒ ಮಾಡ್ಬೇಕು. ಅಲ್ಲಿಗೆ ಅದೊಂದು ನಿಮ್ಗೆ ಸೂಕ್ಷ್ಮವಾದ ಒಂದು ನಾನು ಇದನ್ನು ಕೊಟ್ಟಿರೋದು. ಏನ್ ಹೇಳಿ, ಆ ರೀತಿ ಪ್ರಾರಂಭ ಮಾಡಿ. ಅವಾಗ ಏನಾಗುತ್ತೆ ನಿಮಗೆ ಒಂದು ಪ್ರಾರಂಭ ಹೆಜ್ಜೆ ಇಡೋದಕ್ಕಾಗುತ್ತೆ. ಏನ್ ಹೇಳ್ಬೋದು, ನಾವು ಈಗ ಕಾಫಿ ಎಫ್ ಪಿ ಒಂದು ಪ್ರಾರಂಭ ಆಗಿದೆ Sullia ದಲ್ಲಿ. ಸೊ ಅಲ್ಲಿ ನಾವು ಕಾಫಿ ಮಂಡಳಿಲಿ ಬೋರ್ಡ್ ಅಂತ ಇರುತ್ತೆ, ಬೋರ್ಡ್ ಮೆಂಬರ್ಸ್ ಇರ್ತಾರೆ, ನಮ್ಮ ಸಿ ಒ ಇರ್ತಾರೆ, ಮತ್ತೆ ಅಧಿಕಾರಿಗಳಿರ್ತಾರೆ. ಅವರೊಂದಿಗೆ ಕೂತ್ಕೊಂಡು ನಾವು ಆಲ್ರೆಡಿ ಕೆಲವು ರಿಪೋರ್ಟ್ಗಳನ್ನು ಕಾಫಿ ಮಂಡಳಿ ಮಾಡಿದೆ. ಇನ್ನೇನಾದರೂ ಸ್ವಲ್ಪ ನಾವು ಮಾಡಿಫಿಕೇಶನ್ ಮಾಡಿ ಇದನ್ನ ಸೇರ್ಸೋದು ಅನ್ನೋದು ದೊಡ್ಡ ವಿಚಾರ ಅಲ್ಲ. ಸೇರ್ಸಿದ ಮೇಲೆ ನಾವು ಏನ್ ಕೊಡಬೇಕು ಅನ್ನೋದು ಬಹಳ ದೊಡ್ಡ ವಿಚಾರ. ಯಾವ ವೆರೈಟಿಗಳು ಇಲ್ಲಿ ಬೆಳೆಯುತ್ತೆ, ಇವತ್ತು ಟೆಂಪರೇಚರ್ ಜಾಸ್ತಿ ಇರೋದ್ರಿಂದ ನಮ್ಮಲ್ಲೇ ಅನೇಕ ಸಮಸ್ಯೆಗಳಿದೆ. ಟೆಂಪ್ ಟೆಂಪರೇಚರಿಗೆ ಸೂಕ್ತವಾದ ನೆರಳು ಏನ್ ಮಾಡಬೇಕು, ಇವನ್ನೆಲ್ಲ ಸ್ವಲ್ಪ ನಾವು ಅಧ್ಯಯನ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಹಣ್ಣಿನ ಗಿಡಗಳು ನೆರಳನ್ನ ಮಾಡಿದ್ರೆ, ಇವತ್ತು ನೀವು ಹೇಳ್ತಿದ್ದೀರಿ, ನಾವು ಹೇಳ ಹೋಗೋದಲ್ಲ.
ಈ ಪ್ರಯಾಣ ಇನ್ನೂ ಮುಂದುವರಿಯುತ್ತಲೇ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಿಯೇ ನಮ್ಮ ಮಿಷನ್ ಮತ್ತಷ್ಟು ಬಲಗೊಂಡಿದೆ.
ಇವತ್ತು ಕಾಫಿ ರಿಜೆಕ್ಟ್ ಆದ್ರೆ ಯುರೋಪಲ್ಲಿ ಯಾರು ಕಾರಣ ಆಗ್ತಾರೆ? ಭಾರತೀಯ ಕಾಫಿ ನಿಮ್ದು ಎಲ್ಲೋ ಒಂದು ಗೂಗಲ್ ಮಾಡಿ ನೋಡಿದಾಗ ಮರಗಳಿಲ್ಲ ಅಂತ ಆದ್ರೆ ಯಾರು ಕಾರಣ ಆಗ್ತಾರೆ? ಇವೆಲ್ಲವನ್ನ ಅಧ್ಯಯನ ಮಾಡಿ ಮತ್ತೆ ರೈತರನ್ನ ಎಜುಕೇಟ್ ಮಾಡಬೇಕು.
ಸೆವೆನ್ ತಂಡವು ಪರಂಪರೆಯೊಂದಿಗೆ ನವೀನತೆಯೊಂದಿಗೆ ಕಾಫಿ ಬೆಳೆಗಾರರಿಗೆ ಭವಿಷ್ಯದ ಭವಿಷ್ಯವನ್ನು ಭಾರತದ ಕಾಫಿಗೆ ಏಳು ಲಕ್ಷ ಟನ್ ಪೂರೈಸುವ ಮಹತ್ವಾಕಾಂಕ್ಷೆ ಹೊಂದಿದೆ.
ನಾವು ನಾನು ಬಂದಿರೋ ಇದು, ನಾನು ಬಹಳ ಕಷ್ಟದ ಪ್ರದೇಶದಿಂದ ಬಂದನು, ನನಗೆಲ್ಲ ನೋವುಗಳು ಗೊತ್ತು. ಯಾಕಂದ್ರೆ ನಾನು ಒಬ್ಬ ಪತ್ರಕರ್ತನಾಗಿ ಇಪ್ಪತ್ತು ವರ್ಷದಿಂದ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪತ್ರಿಕೆಯನ್ನು ನಡೆಸ್ತಿದ್ದೀನಿ. ಅದು ರೈತರನ್ನ ವಿಶ್ವಾಸವನ್ನ ತುಂಬುವ ಪತ್ರಿಕೆಯನ್ನು ಮಾಡ್ತಿದ್ದೀನಿ. ನಾನು ನೆಗೆಟಿವ್ ಬರೆಯೋದಿಲ್ಲ. ಹಾಗಿದ್ದಾಗ ಆ ಥರ ಮಾಡುವಾಗ ನಾವು ಕಾಫಿ ಅಂದ ತಕ್ಷಣ ನಿಮ್ಗೆ ಹೇಳಿದೆ, ಸೆಕೆಂಡ್ ಲಾರ್ಜೆಸ್ಟ್ ಟ್ರೇಡೆಡ್ ಕಮೋಡಿಟಿ. ಒಂದು ಸಣ್ಣ ತಪ್ಪು ಇಡೀ ಮಾರುಕಟ್ಟೆ ಮೇಲೆ ಪ್ರಭಾವ ಬೀಳುತ್ತೆ. ಆ ಸಣ್ಣ ತಪ್ಪು ಆಗಬಾರ್ದು ಅನ್ನೋದಕ್ಕೆ ನಾವು ಮುಂಜಾಗ್ರತೆಯನ್ನು ಕ್ರಮ ವಹಿಸ್ತೀವಿ. ಅದು ಹಂಡ್ರೆಡ್ ಪರ್ಸೆಂಟು ನಿಮ್ಮೊಂದಿಗೆ ಇಲ್ಲಿಯ ಪ್ರದೇಶವನ್ನು ನಾವು ಗಣನೆಗೆ ತೆಗೆದುಕೊಳ್ತೀವಿ. ಬೋರ್ಡಲ್ಲಿ ಅದನ್ನು ಡಿಸಿಷನ್ ತಗೊಳ್ತೀವಿ, ಅಧ್ಯಯನ ಮಾಡ್ತೀವಿ.
ಅಧ್ಯಯನಕ್ಕೆ.
ಬೋರ್ಡಲ್ಲಿ ಇದನ್ನ ವಿಸ್ತರಣೆ ಮಾಡೋದಕ್ಕೆ ಅವಕಾಶವನ್ನ ಹೇಗೆ ಮಾಡ್ಬೋದು ಅಂತ. ಯಾಕಂದ್ರೆ ಒಂದು ಸಿಟ್ಟಿಂಗ್ ಅಲ್ಲ, ಅಲ್ಲಿ ನಮ್ಮ ಸೆಂಟ್ರಲ್ ಕಾಫಿ ರಿಸರ್ಚ್ ಸೈಂಟಿಸ್ಟ್ಗಳು ನಮ್ಮ ಜೊತೆ ಕೂರಬೇಕು, ನಮ್ಮ ಜೊತೆ ಏನು ಬ್ರೀಡ್ ಏನು ಕಾಫಿ ಬ್ರೀಡ್ ವೆರೈಟಿಗಳನ್ನು ಮಾಡ್ತಾರೆ ಅವ್ರು ಕೂರಬೇಕು, ಬೋರ್ಡ್ ಮೆಂಬರ್ಸ್ ಕೂರಬೇಕು, ನಮ್ಮ ಸಿ ಇ ಒ ಕೂರಬೇಕು. ಅವರೆಲ್ಲ ಕೂತ್ಕೊಂಡು ನಾವು ಒಂದು ಯಾವ ರೀತಿ ಮಾಡ್ಬೋದು ಅಂತ ಒಂದಷ್ಟು ಇದೆ. ಯಾಕಂದ್ರೆ ಇದು ಮೊದಲ ಕಾರ್ಯಕ್ರಮ ನನಗೆ. ನಾನು ನನಗೆ ಹೇಳಿ ಒಂದು ಹದಿನೈದು ದಿವಸ ಆಗಿದೆ. ನಾನು ಇಮಿಡಿಯೇಟ್ ಬರ್ತೀನಿ ಅಂತ ಹೇಳ್ಕೊಂಡೆ. ಬಟ್ ಇಲ್ಲಂತೂ ನಾವು ಏನಾದರೂ ಮಾಡೇ ಮಾಡ್ತೀವಿ, ಅದು ಆ ವಿಶ್ ವಿಶ್ವಾಸ ಇದೆ. ನಾವು ಬಿಟ್ಟೋಗೋ ಪ್ರಶ್ನೆನೇ ಇಲ್ಲ. ನಾವು ಇರೋದೇ ರೈತರ ನೆರವಿಗೆ ಮಾಡೋದಕ್ಕೆ. ನಿಮ್ಗೆ ಹೇಳಿದೆ ಭಾಷಣದಲ್ಲಿ, ಕಾಫಿ ಅನೇಕ ಕುಟುಂಬಗಳನ್ನ ಅನೇಕ ಬಡತನವನ್ನು ಎತ್ತಿದ ಒಂದು ಇದು ಇದು ಏನು ಬೆಳೆ. ಅದನ್ನ ನಾವು ಇದರಲ್ಲಿ ಅರಕು ಅಲ್ಲಿ ಸುಮಾರು ಒಂದೂವರೆ ಲಕ್ಷ ಟ್ರೈಬಲ್ ಬೆಳೆಗಾರರನ್ನ ನಾವು ಗುರುತಿಸಿ ಅವರಿಗೆ ಎಲ್ಲ ಟೆಕ್ನಾಲಜಿ ಕೊಟ್ಟು ಇವತ್ತು ಅವ್ರನ್ನ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಮಾಡಿರೋದು ಕಾಣ್ತಾ ಇದೆ ಕಣ್ಣೆದುರಿಗೆ. ಒರಿಸ್ಸಾಕ್ಕೆ ಹೋಗ್ತೀವಿ. ಮತ್ತೆ ನಾರ್ತ್ ಈಸ್ಟಲ್ಲಿ ಅನೇಕ ಸಮಸ್ಯೆಗಳಿದ್ರು ಕಾಫಿಯೊಂದಿಗೆ ಕೆಲವರು ಬೆಳೀತಾ ಇದ್ದಾರೆ. ನಾಡ್ದು ನಾನು ನೆಕ್ಸ್ಟ್ ವೀಕ್ ನಾಗಾಲ್ಯಾಂಡ್ಗೆ ಹೋಗ್ತಾ ಇದ್ದೀನಿ, ನಾಗಾಲ್ಯಾಂಡ್ ಕಾಫಿ ಬೆಳೀತಾ ಇದ್ದಾರೆ. ಹೀಗೆ ಈ ರೀತಿಯಾದ ಬೆಳೆಯುವಾಗ ಒಂದಷ್ಟು ಪ್ರಾರಂಭಿಕ ಹಂತದಲ್ಲಿ ನಾವು ಮುಂಜಾಗ್ರತೆ ಕ್ರಮವನ್ನು ವಹಿಸಲೇಬೇಕಾಗುತ್ತೆ. ಕಾಫಿ ಆಗಿರೋದ್ರಿಂದ ನೀವು ಬೇರೆ ಕ್ರಾಪಿಗೆ ಇಷ್ಟು ಸೆನ್ಸಿಟಿವ್ ಇಲ್ಲ. ಯಾಕೆಂದ್ರೆ ಕಾಫಿಯನ್ನು ಪರ್ಚೇಸ್ ಮಾಡೋದು ಹೆಂಗೆ ಅಂದರೆ ನೀವು ಕ್ವಾಲಿಟಿ ಮೇಲೆ, ಕಪ್ಪಿಂಗ್ ಮೇಲೆ. ನಾನು ಕಾಫಿ ಬೆಳಿತೀನಿ, ಆರ್ಗ್ಯಾನಿಕ್ ಕಾಫಿ ಬೆಳಿತೀನಿ, ತ್ರಿಬಲ್ ರೇಟಿಗೆ ಮಾರ್ತೀನಿ. ಆದರೆ ನನಗೆ ಒಂದು ದಿವಸದಲ್ಲಿ ಬರಲಿಲ್ಲ ಅಥವಾ ಯಾರು ಒಂದು ದಿವಸ ಟೆಕ್ನಾಲಜಿ, ಅದಕ್ಕೆ ಹತ್ತಾರು ವರ್ಷ ಅದನ್ನು ಶ್ರಮ ಹಾಕಿದ್ದೀನಿ. ಸೊ ಆ ಶ್ರಮ ಹಾಕಿ ಇವತ್ತು ಒಂದು ಈ ರೀತಿಯ ಕಾಫಿ ಬೆಳಿಬಹುದು, ಆ ಸಾವಯವ ಕಾಫಿ ಬೆಳೀತಾ ಇದ್ದೀನಿ ನಾನು ಕೆಲವು, ಅದನ್ನ ಮಾರುಕಟ್ಟೆಯನ್ನು ಚೆನ್ನಾಗಿ ಮಾಡ್ತಾ ಇದ್ದೀನಿ. ಹಾಗಿದ್ದಾಗ ಯಾವುದು ಕೃಷಿಯಲ್ಲಿ ಇದಾಗಲ್ಲ. ಒಂದು ಗಾದೆ ಇದೆ, ವ್ಯಾಪಾರ ನಿಮಿಷ, ಕೃಷಿ ವರುಷ ಅಂತ ಹೇಳ್ತಾರೆ. ಹಾಗೆ ಕೃಷಿ ಯಾವಾಗಲೂ ನಿರಂತರವಾಗಿ ಅಲ್ಲಿ ಅಧ್ಯಯನ ಆಗಬೇಕು, ರಿಸರ್ಚ್ ಆಗಬೇಕು. ಅದಾದ್ಮೇಲೆ ಒಂದೊಂದಾಗಿ ಜೋಡ ಜೋಡಣೆ ಮಾಡ್ತಾ ನಾವು, ಯಾಕೆಂದ್ರೆ ಸಂಸದರು ಒಂದು ಆಸಕ್ತಿಯನ್ನು ತೋರಿದ್ದಾರೆ. ಯಾಕೆಂದ್ರೆ ಸಾಮಾನ್ಯವಾಗಿ ಆಸಕ್ತಿಯನ್ನು ತೋರಿದಾಗ ನಾವು ನಮ್ಮ ಅಡಿಕೆ ಬೆಳೆಗಾರರಿಗೆ ಯಾಕೆಂದ್ರೆ ಏನು ತೊಂದರೆ ಆಗ್ತಿದೆ ಅದಕ್ಕೆ ಪರ್ಯಾಯವಾಗಿ ನಾವು ಯೋಚನೆ ಮಾಡಬೇಕು, ಮಾಡೇ ಮಾಡ್ತೀವಿ. ಈ ದಿಕ್ಕಿನಲ್ಲಿ ನಾವು ಒಂದು ಒಳ್ಳೆಯ ತೀರ್ಮಾನವನ್ನು ಮಾಡ್ತೀವಿ.
ಸರ್, ಇನ್ನೊಂದು.
ನರ್ಸರಿ ಮುಖಾಂತರ ನಾವು ಅದೇನು ಅಂದ್ರೆ ಇಲ್ಲಿ ಎಫ್ ಪಿ ನಾನು ಅದಕ್ಕೆ ಹೇಳಿದೆ, ಎಫ್ ಪಿ ಒ ಮಾಡಿದಾಗ ನಾವು ಪ್ಲಾಂಟಿಂಗ್ ಮೆಟೀರಿಯಲ್ ಕೊಡ್ತೀವಿ, ಜಿನೈನ್ ಆಗಿರುತ್ತೆ. ನೀವು ಹೊರಗಡೆ ಹೋಗಿ ಕಾಫಿನ ತಂದು ಆ ಗುಣಾತ್ಮಕ ನರ್ಸರಿಗಳಲ್ಲಿ ಗಿಡಗಳು ಸರಿ ಸಿಕ್ಲಿಲ್ಲ ಅಂದರೆ ಮತ್ತೆ ನೀವು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಸಫರ್ ಆಗ್ತೀವಿ. ಹಾಗಿದ್ದಾಗ ನಾವು ಅದಕ್ಕೆ ಬೇಕಾದ ಪೂರಕವಾದ ಗಿಡಗಳನ್ನು ಈಗ ಇಲ್ಲಿ ಎಫ್ ಪಿ ಒ ನನಗೆ ಮಧ್ಯಾಹ್ನ ಊಟ ಆದಮೇಲೆ ಕರೆದಿದ್ದಾರೆ. ಅಲ್ಲಿ ನಮ್ಮ ಕಾಫಿ ಕಾಫಿ ಮಂಡಳಿಯಿಂದ ಗಿಡಗಳನ್ನು ಕೊಟ್ಟಿದ್ದಾರೆ, ಬೀಜಗಳನ್ನು.
ಇವರೊಂದು ನರ್ಸರಿ ಮಾಡಿದ್ದಾರೆ ಇಲ್ಲಿ ಐವತ್ತು ಸಾವಿರ. ಹೌದು, ಬೀಜ ಕೊಟ್ಟಿದ್ದಾರೆ, ಐವತ್ತು ಸಾವಿರ ಗಿಡ ಮಾಡಿದ್ದಾರೆ.
ಸೊ ಯಾವುದೇ ಮಾಡಿ ವೈಜ್ಞಾನಿಕವಾಗಿ ಮಾಡಬೇಕು, ಟೆಕ್ನಿಕಲಿ ಮಾಡಬೇಕು, ಬ್ಲೈಂಡಾಗಿ ಮಾಡಬಾರ್ದು. ನಾವು ಸುಮ್ಮನೆ ಆತುರವಾಗಿ ಮಾಡಿದರೆ ಎಲ್ಲ ಸಿಕ್ಕಾಕೊಂತೀವಿ. ಆ ದಿಕ್ಕಿನಲ್ಲಿ ನಾವು ಈ ಕೂಡಲೇ ನಾನು ಏನು ಹೇಳೋಕ್ಕಾಗದಿದ್ರು ಒಂದು ನಾವು ಅವರೊಂದಿಗೆ ನಿಲ್ತೀವಿ ಮತ್ತು ಆ ದಿಕ್ಕಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತೀವಿ.
ಎಸ್.